ನಮಸ್ತೆ ಸ್ನೇಹಿತರೆ, Human rights news world ಗೆ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ ಪಿ ಆರ್ ಎಸ್. ನಮ್ಮೊಂದಿಗೆ ವಿಶೇಷ ಅತಿಥಿಯಾಗಿ ವಕೀಲರು ಶ್ರೀನಿವಾಸ್ ಡಿ ಸಿ ಹೈಕೋರ್ಟ್ ವಕೀಲರು ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ. ಮುರುಘಶ್ರೀ ಪ್ರಕರಣದಲ್ಲಿ ಆ, ಇವರು ಆ, ಏನು ಈ ಮುರುಘಶ್ರೀಗಳ ಎದೆಯಲ್ಲಿ ನಡುಕ ಹುಟ್ಟಿಸಿದಂಥ ವಕೀಲರು. ಸರ್, ನಿಮಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ಸರ್. ಈಗ ಮು- ಚಿತ್ರದುರ್ಗದ ಮುರುಘಾ ಶ್ರೀಗಳ ಪ್ರಕರಣ ಆ, ಏನಾಯಿತು, ಯಾವ ಹಂತಕ್ಕೆ ಬಂತು, ನ್ಯಾಯಾಲಯದಲ್ಲಿ ಏನೆಲ್ಲ ಆಯಿತು? ನೀವು ಚಿತ್ರದುರ್ಗದಲ್ಲಿ ಮೊನ್ನೆ ಆ, ಇದ್ರಿ, ಆ, ಏನೆಲ್ಲ ಆಯಿತು ಅಂತ.
ನೋಡಿ, ಈ ಪ್ರಕರಣದಲ್ಲಿ ಎಲ್ಲಾ ಆರೋಪಿಗಳಿಗೂ ಸಹ ಹೈಕೋರ್ಟ್ನಲ್ಲಿ ಬೇಲನ್ನ ನೀಡಲಾಗಿತ್ತು. ಎ ಒಂದು ಆರೋಪಿಯವರಿಗೆ ನೀಡಿದಂತಹ ಬೇಲನ್ನ ಪ್ರಶ್ನೆ ಮಾಡಿ ಒಡನಾಡಿ ಸಂಸ್ಥೆಯ ಮುಖಾಂತರ ಸಂತ್ರಸ್ತ ಮಕ್ಕಳ ಪರವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ನಾವು ಬೇಲ್ ಅರ್ಜಿಯನ್ನ ನಿರಾಕರಣೆ ಮಾಡಬೇಕು ಅಂತ ಹೇಳಿ ನಾವು ಅಪೀಲನ್ನ ಸಲ್ಲಿಸಿದ್ವಿ. ಆ ಅಪೀಲು ಕಳೆದ ಒಂದೂವರೆ ತಿಂಗಳ ಹಿಂದೆ ಸೂಕ್ಷ್ಮಮತಿಯಾಗಿ ಪರಿಗಣಿಸಿದಂತಹ ಸುಪ್ರೀಂ ಕೋರ್ಟಿನ ನ್ಯಾಯಪೀಠ ಈ ಸಾಕ್ಷಿ ವಿಚಾರಣೆ ಬಾಕಿ ಇರುವಂತಹ ಸಂದರ್ಭದಲ್ಲಿ ಎ ಒಂದು ಆರೋಪಿ ಪ್ರಭಾವಿಯಾಗಿರುವಂತಹ ಕಾರಣದಿಂದ ಅವರು ಬೇಲ್ ಮೇಲೆ ಇರೋದು ಸೂಕ್ತ ಅನ್ನೋ ಕಾರಣಕ್ಕೆ ನಾಲ್ಕು ತಿಂಗಳ ಕಾಲ ಅವರ ಬೇಲ್ ಆದೇಶವನ್ನ ಸಸ್ಪೆನ್ಷನ್ ನಲ್ಲಿಟ್ಟು ಅವರು ಮತ್ತೆ ಚಿತ್ರದುರ್ಗ ಜೈಲಿಗೆ ಹೋಗ್ಬೇಕು, ಕಸ್ಟಡಿಗೆ ಹೋಗ್ಬೇಕು. ಈ ಸಮಯದಲ್ಲಿ ಸಾಕ್ಷಿ ವಿಚಾರಣೆಯನ್ನ ಮುಗಿಸಬೇಕು ಅಂತ ಹೇಳ್ಕೊಂಡು ಈ ವಿಚಾರಣಾ ನ್ಯಾಯಾಲಯಕ್ಕೆ ನಿರ್ದೇಶನವನ್ನ ಕೊಟ್ಟು, ಅದೇ ರೀತಿ ವಿಚಾರಣಾ ನ್ಯಾಯಾಲಯ ಎ ಒಂದು ಆರೋಪಿಯವರನ್ನ ಕಸ್ಟಡಿಗೆ ತಗೊಂಡು ಅವ್ರನ್ನ ಚಿತ್ರದುರ್ಗ ಸೆಂಟ್ರಲ್ ಪ್ರಿಸನ್ಗೆ ಕಳಿಸಿ ಈ ಸಾಕ್ಷಿ ವಿಚಾರಣೆಯನ್ನ ಪ್ರಾರಂಭ ಮಾಡಿದೆ. ಈಗ ಒಂದು ಮೂರು ಜನ ಸಾಕ್ಷಿಗಳ ವಿಚಾರಣೆ ಮುಗಿದಿದೆ. ಆಶಾದಾಯಕವಾಗಿ ಪ್ರಕರಣ ಮುಂದುವರಿತಾ ಇದೆ.
ಹಾ, ಈಗ ಈ ಆಶಾದಾಯಕವಾಗಿ ಪ್ರಕರಣ ಮುಂದುವರಿತಿದೆ. ಚಿತ್ರದುರ್ಗದ ಕ- ನ್ಯಾಯಾಲಯದಲ್ಲಿ ಏನ್ ನಡೀತು? ಮಕ್ಕ ಇದು ನೊಂದ ನೊಂದ ಮಕ್ಕಳ ಹೇಳಿಕೆ ಏನಾದ್ರು ಪಡೆದ್ರೆ ಏನಾಯ್ತು ಅಲ್ಲಿ? ಅದ್ರ ಅಪ್ಡೇಟ್ ಏನಿದೆ?
ಹೌದು, ಈ ಇಲ್ಲಿ ಮೊದಲನೇ ಎಫ್ ಐ ಆರ್ ಏನಾಯ್ತು, ಆ ಮೊದಲನೇ ಎಫ್ ಐ ಆರ್ ಅಲ್ಲಿ ಎರಡು ಮಕ್ಕಳಿದಾವೆ. ಆ ಎರಡು ಮಕ್ಕಳು ಸಹ ಲೈಂಗಿಕ ದೌರ್ಜನ್ಯಕ್ಕೆ ಒಳಪಟ್ಟಂತಹ ಮಕ್ಕಳು. ಆ ಎರಡು ಮಕ್ಕಳಿಗೂ ಸಂಬಂಧಪಟ್ಟಂತೆ ಎಫ್ ಐ ಆರ್ ಒಂದೇ ಆದ್ರೂನು ಸ್ಪೆಷಲ್ ಕೇಸನ್ನ ಎರಡು ರಿಜಿಸ್ಟರ್ ಆಗಿದೆ. ಯಾಕೆಂತ ಹೇಳಿದ್ರೆ ದೌರ್ಜನ್ಯಕ್ಕೆ ಒಳಗಾದಂತಹ ಮಕ್ಕಳು ಇಬ್ರು ಅನ್ನೋ ಕಾರಣಕ್ಕೆ ಆ ಎರಡೂ ಪ್ರಕರಣದಲ್ಲೂ ನೊಂದ ಮಕ್ಕಳು ಏನಿದ್ದಾರೆ, ಸಂತ್ರಸ್ತ ಮಕ್ಕಳು, ಅವರ ಹೇಳಿಕೆಯನ್ನ ದಾಖಲು ಮಾಡಲಾಗಿದೆ. ಮತ್ತೆ ಮೊದಲನೇ ಪ್ರಕರಣದ ಮೊದಲನೇ case one eighty one of two thousand twenty two ಅಂತ ಏನು ಹೇಳ್ತೀವಿ, ಅದರಲ್ಲಿ ಇನ್ನೊಬ್ಬ ಸಾಕ್ಷಿಯದ್ದು ಸಹ ಹೇಳಿಕೆಯನ್ನ ದಾಖಲು ಮಾಡಲಾಗಿದೆ. ಮಕ್ಕಳು ಆಶಾದಾಯಕವಾಗಿ ಈ ಕೇಸಿಗೆ ಪೂರಕವಾಗಿ ಸಾಕ್ಷ್ಯವನ್ನ ಹೇಳಿದ್ದಾರೆ. ಅವ್ರಿಗೆ ಏನ್ ನೋವಾಯ್ತು, ಅವ್ರಿಗೆ ಏನು ಲೈಂಗಿಕ ದೌರ್ಜನ್ಯ ನಡೀತು, ಅದನ್ನ ಸ್ಪಷ್ಟವಾಗಿ ಅವರು ನ್ಯಾಯಾಲಯದ ಮುಂದೆ ಹೇಳ್ಕೊಂಡಿದ್ದಾರೆ. ನ್ಯಾಯಾಲಯ ಆ ನೋವನ್ನ ಅವ್ರು ಏನು ಅನುಭವಿಸಿದ್ರು ಅದನ್ನ ದಾಖಲು ಮಾಡಿಕೊಟ್ಟಿದೆ. ಗೌಪ್ಯತೆ ಕಾರಣಕ್ಕಾಗಿ ನಾನು ಕೆಲವು ವಿಚಾರಗಳನ್ನ, ನ್ಯಾಯಾಲಯದಲ್ಲಿ ನಡೆದಂತಹ ಕೆಲವು ವಿಚಾರಗಳನ್ನ ನಾನು ಹಂಚ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕ್ಷಮೆ ಇರಲಿ.
ಆ ಸಂದರ್ಭದಲ್ಲಿ ನೀವು ನ್ಯಾಯಾಲಯದಲ್ಲೇ ಇದ್ರಿ, ನಿಮ್ಗೆ ಇರೋ ಅವಕಾಶ ಇತ್ತು, ಆ ಸಂದರ್ಭದಲ್ಲಿ ನೀವಿದ್ರಿ.
ಖಂಡಿತ ಖಂಡಿತ ಮಕ್ಕಳ ಪರವಾದ ವಕೀಲರಾಗಿ ನಾನು ನ್ಯಾಯಾಲಯದಲ್ಲಿ ಹಾಜರಿದ್ದೆ. ಆ ಮಕ್ಕಳಿಗೆ ಧೈರ್ಯ ತುಂಬಿ ಆ ಮಕ್ಕಳು ತುಂಬಾ ಈ ಆರೋಪಿಗೆ ಶಿಕ್ಷೆ ಆಗ್ಬೇಕು ಅನ್ನೋ ಮನಸ್ಥಿತಿನಲ್ಲಿ ತುಂಬಾ ಸ್ಪಷ್ಟವಾದ ನುಡಿಗಳಲ್ಲಿ ಅವ್ರ ಮೇಲೆ ಏನು ಲೈಂಗಿಕ ದೌರ್ಜನ್ಯ ಆಗಿದೆ ಅದನ್ನ ಅವರು ನ್ಯಾಯಾಲಯದ ಮುಂದೆ ಸಾಕ್ಷಿಯನ್ನ ನುಡಿದಿದ್ದಾರೆ.
ಈಗ ಬಹಳ ಒಂದು ಪ್ರಭಾವಿಯಾದ ಸ್ವಾಮಿ ಆಗಿರೋದ್ರಿಂದ ನಿಮ್ಮ ಮೇಲೆ ಯಾವುದಾದ್ರೂ ಒತ್ತಡಗಳು ಬಂದಿತ್ತಾ ಈ ವಿಚಾರದಲ್ಲಿ? ಇದುವರೆಗೆ ಯಾವುದಾದ್ರೂ ಒಂದು ಒತ್ತಡ ಹಾಕಿದ್ರಾ ನಿಮ್ಮ ಮೇಲೆ ಯಾರಾದ್ರೂ?
ಇಲ್ಲಿಯ ತನಕ ನನ್ನ ಮೇಲೆ ವೈಯಕ್ತಿಕವಾಗಿ ಆ ರೀತಿಯ ಪ್ರಭಾವ ಒತ್ತಡ ಯಾವುದು ಬಂದಿಲ್ಲ.
ಹಾ
ಆ, ನಮ್ಗೆ ಶ್ರೀರಕ್ಷೆಯಾಗಿ ದೇವರಿದ್ದಾನೆ.
ಹ್ಮ್
ಮಕ್ಕಳ ಪರವಾಗಿ ನಾವು ಹೋರಾಟ ಮಾಡ್ತಾ ಇರೋದ್ರಿಂದ ಜನರ ಆಶೀರ್ವಾದ ನಮ್ಗಿದೆ. ಇಲ್ಲಿ ತನಕ ನನಗೆ ವೈಯಕ್ತಿಕವಾಗಿ ಆ ರೀತಿಯ ಸಮಸ್ಯೆ ಏನೂ ಆಗಿಲ್ಲ.
ಹಾ
ಮುಂದೆನೂ ಬಹುಶ್ ಬಹುತೇಕ ಆಗ್ಲಿಕ್ಕಿಲ್ಲ ಅನ್ನುವಂಥದ್ದು ಭಾವನೆ ನಂದು.
ಹ್ಮ್
ಆದ್ರೆ ನಮ್ಮ ಸಂಸ್ಥೆ ಅಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಗಳ ಮೇಲೆ ಖಂಡಿತ ಆಗಿದೆ.
ಹಾ
ನನ್ನ ನನ್ನ ವೈಯಕ್ತಿಕವಾಗಿ ನನಗೆ ಆ ರೀತಿ ಪ್ರಯತ್ನ ಏನೂ ಆಗಿಲ್ಲ. ಆ ಸುದೈವವಶಾತ್ ಮೊನ್ನೆ ಹನ್ನೊಂದನೇ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕಿಂದ ವಕೀಲರ ರಕ್ಷಣಾ ಕಾಯ್ದೆನೂ ಇದೆ. ಆ ಕಾಯ್ದೆಯ ಬಲ ನನಗಿರೋದ್ರಿಂದ ಬಹುಶಃ ಮುಂದೆ ಆ ರೀತಿ ಏನೂ ಆಗೋದಿಲ್ಲ ಅಂತ ನಾನು ಭಾವಿಸ್ತೇನೆ.
ಈಗ ಸಂಕ್ಷಿಪ್ತವಾಗಿ ಅದನ್ನ ಬಗ್ಗೆನೂ ಸ್ವಲ್ಪ ಹೇಳ್ಬಿಡಿ, ಆ ವಕೀಲ ರಕ್ಷಣಾ ಕಾಯ್ದೆ ಅಂದ್ರೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ.
ನೋಡಿ, ಇದು ಒಂದು ವಿಶೇಷವಾದಂತಹ ಕಾಯ್ದೆ. ವಕೀಲರು ಕೆಲವು ಪ್ರಕರಣಗಳಲ್ಲಿ ಭಾಗಿಯಾದಾಗ ಅದರ ವಿರೋಧಿ ಪಕ್ಷಗಾರರು ಆ ವಕೀಲರಿಂದನೇ ಈ ರೀತಿ ಸಮಸ್ಯೆ ಆಗತ್ತೆ ಅಂತ ಆಂಟಿಸಿಪೇಟ್ ಮಾಡಿ ಆ ಊಹೆಯ ಆಧಾರದ ಮೇಲೆ ಹಲ್ಲೆ ಮಾಡೋದು, ವಕೀಲರನ್ನ ಕೋರ್ಟ್ಗೆ ಬರದೇ ಇರೋ ರೀತಿ ತಡೆಯುವಂಥದ್ದು, ವಕೀಲರನ್ನ ಕೊಲೆ ಮಾಡುವಂಥದ್ದು, ಈ ರೀತಿ ಎಲ್ಲಾ ಪ್ರಕರಣಗಳು ಸಹ ಸಾಕಷ್ಟು ನಡೆದಿದೆ.
ಇದು ಕೇವಲ ವಕೀಲರ ಮೇಲೆ ನಡೆದಂತಹ ಹಲ್ಲೆ ಆಗೋದಿಲ್ಲ, ನ್ಯಾಯಾಂಗದ ಮೇಲೆ ನಡೆದಂತಹ ಹಲ್ಲೆ ಆಗುತ್ತೆ. ಕಾನೂನನ್ನ ಎತ್ತಿ ಹಿಡಿಲಿಕ್ಕೋಸ್ಕರ ನಾವು ನ್ಯಾಯಾಲಯದಲ್ಲಿ ನಮ್ಮ ಕಕ್ಷಿದಾರರ ಪರವಾಗಿ ವಾದ ಮಾಡ್ತೀವಿ ಹೊರತು ವೈಯಕ್ತಿಕ ಹಿತಾಸಕ್ತಿ ನಮ್ದೇನು ಇರೋದಿಲ್ಲ. ಈಗ ಒಂದು ಪ್ರಕರಣದಲ್ಲಿ ಒಬ್ಬ ಕಕ್ಷಿದಾರರ ಪರವಾಗಿ ನಾವು ನಿಂತು ವಾದ ಮಾಡ್ತೀವಿ ಅಂತಂದ್ರೆ ಆ ಪ್ರಕರಣ ನಾವು ಗೆದ್ದೇ ಬಿಟ್ಟಿದೀವಿ ಅಂತ ಅರ್ಥ ಅಲ್ಲ. ನ್ಯಾಯಾಲಯ ನಮ್ಮ ವಾದವನ್ನ, ನಮ್ಮ ಪ್ರಯತ್ನವನ್ನ ಪರಿಶೀಲನೆ ಮಾಡುತ್ತೆ. ಅದು ಕಾನೂನುಬದ್ಧವಾಗಿ, ಕಾನೂನು ಸಮ್ಮತವಾಗಿದ್ದಾಗ ಮಾತ್ರ ನಾವು ಆ ಕೇಸನ್ನ ಗೆಲ್ತೇವೆ. ಆದ್ರೆ ಕೆಲವರು ವ್ಯಕ್ತಿಗಳು ಏನು ಅಂತ ತಿಳ್ಕೊಂತಾರೆ ಅಂತ ಹೇಳಿದ್ರೆ, ಈ ವಕೀಲ ಇದ್ರೆ ಮಾತ್ರ ಈ ಕೇಸ್ ಗೆಲ್ತಾರೆ, ಈ ವಕೀಲರನ್ನೇ ಮುಗಿಸ್ಬಿಟ್ರೆ ಕೇಸು ನಡೆಯೋದಿಲ್ಲ, ಈ ವಕೀಲರನ್ನ ಕೋರ್ಟ್ಗೆ ಬರ್ದೇ ಇರೋ ರೀತಿ ಬೆದರ್ಸ್ ಬೆದರಿಸಿದ್ರೆ ಅಲ್ಲಿ ಕೇಸ್ ನಿಂತೋಗುತ್ತೆ ಅನ್ನುವಂತ ಒಂದು ಭಾವನೆ. ಹಾಗಾಗಿ ಈ ಹೈ ಪ್ರೊಫೈಲ್ ಕೇಸ್ಗಳು ಏನಿರುತ್ತೆ ಅಂತ ಪ್ರಕರಣದಲ್ಲಿ ವಾದ ಮಾಡುವಂತ ವಕೀಲರಿಗೆ ಈ ರೀತಿ ಬೆದರಿಕೆ ಒಡ್ಡೋದು, ಅವರ ಜೀವಹಾನಿ ಮಾಡುವಂಥದ್ದು ಅದು ಆಗಾಗ ನಡೀತಾನೆ ಇದೆ. ಇದಕ್ಕೆ ಒಂದು ಅಂತ್ಯ ಆಗ್ಬೇಕಾಗಿತ್ತು. ಆ ದೃಷ್ಟಿನಲ್ಲಿ ಈ ಕಾಯ್ದೆ ಅನಿವಾರ್ಯ ಅತಿ ಅಗತ್ಯವಾಗಿತ್ತು. ಈ ಕಾಯ್ದೆ ಇರೋದ್ರಿಂದ ಈಗ ನಾವೆಲ್ಲ ಸ್ವಲ್ಪ ನಿರಾಳವಾಗಿ ಇರ್ಬೋದು.
ಕಾಯ್ದೆ ಕಾಯ್ದೆ ಯಾವ
ಅದು ಒಂದು
ಮಾತಾಡಿ ಕಾಯ್ದೆ ಯಾವಾಗ ಜಾರಿ ಬಂತು? ಕಾಯ್ದೆಯ ಜಾರಿಯಾದ ಸಮಯ?
ಕಾಯ್ದೆ ಜಾರಿಗೆ ತರಬೇಕು. ನೋಟಿಫಿಕೇಶನ್ ಮೊನ್ನೆ ಹನ್ನೊಂದನೇ ತಾರೀಕು ಆಗಿದೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಆ ಅದು ತುಂಬಾ ಪೂರಕವಾದಂತಹ ಒಂದು ಕಾಯ್ದೆ. ಅದು ರಕ್ಷಣೆ ನಮ್ಗೆ ಇದೆ, ಎಲ್ಲಾ ವಕೀಲರಿಗೂ ಅದರ ರಕ್ಷಣೆ ಇರೋದ್ರಿಂದ ಈಗ ವಕೀಲರ ಮೇಲೆ ಹಲ್ಲೆ ಮಾಡುವಂಥದ್ದು, ಅವರ ಜೀವ ತೆಗೆಯುವಂಥದ್ದು ಆ ಪ್ರಯತ್ನಗಳು ಕಡಿಮೆ ಆಗ್ಬೋದು. ಮತ್ತೆ ಅಂತಹ ವ್ಯಕ್ತಿಗಳಿಗೆ ಆ ಸೂಕ್ತವಾದಂತಹ ಕಾನೂನು ಇರೋದ್ರಿಂದ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಅವರಿಗೆ ಕಷ್ಟ ಆಗ್ತಾರೆ. ಇದು ಒಂದು ತುಂಬಾ ಒಳ್ಳೆಯ ಆಶಾದಾಯಕವಾದಂತಹ ಬೆಳವಣಿಗೆ. ಈ ಕ್ಷಣದಕ್ಕೆ ನಾನು ಈ ಕಾಯ್ದೆಯ ಲಾಭವನ್ನ ಪಡೀಲಿಕ್ಕಾಗದೆ ಹಸು ನೀಗಿದಂತಹ ಕೆಲವರು ವಕೀಲರಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಇನ್ನು ಮುಂದೆ ಇಂತಹ ದುರ್ಘಟನೆಗಳು ನಡೀದೇ ಇರಲಿ ಅನ್ನೋದನ್ನ ಪ್ರಾರ್ಥನೆ ಮಾಡ್ಕೊಂತೀನಿ.
ಆಗ್ಲಿ. ಈಗ ಮುರುಘಾ ಶ್ರೀಗರು ಎಲ್ಲಿದ್ದಾರೆ? ಎಲ್ಲಿ ಬಂಧನಕ್ಕೊಳಗಾಗಿದ್ದಾರೆ?
ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಅವರು ನ್ಯಾಯಾಲಯಕ್ಕೆ ಸರೆಂಡರ್ ಆದ್ರು. ಅನಂತರ ಸುಪ್ರೀಂ ಕೋರ್ಟ್ ಆದೇಶವನ್ನ ಪರಿಗಣಿಸಿದಂತಹ Chitradurga second additional sessions court ಅವರನ್ನ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದೆ. ಈ ಬಹುತೇಕ ಈ ಸಾಕ್ಷಿ ವಿಚಾರಣೆಗಳು ಮುಗಿಯೋ ತನಕ ಅವರು ಜೈಲಿನಲ್ಲೇ ಇರ್ಬೇಕಾಗ್ತಾರೆ. ಅದಕ್ಕೆ ಅಂತಿಮವಾದಂತಹ ಕಾಲಾವಕಾಶವನ್ನ ಪ್ರಾರಂಭಿಕವಾಗಿ ನಾಲ್ಕು ತಿಂಗಳು ಅಂತ ನಿರ್ಧರಿಸಲಾಗಿದೆ. ಅನಂತರ ಒಂದೆರಡು ತಿಂಗಳು ಅದನ್ನ ಎಕ್ಸ್ಟೆಂಡ್ ಮಾಡುವಂತಹ ಅವಕಾಶವೂ ಸಹ ಕೋರ್ಟು ಮಾಡಿಕೊಟ್ಟಿದೆ. ಆ ನನಗನ್ಸೋ ರೀತಿ ಇದರಲ್ಲಿ ಈ ಏಕ ರೀತಿಯಲ್ಲಿ ಹೇಳುವಂತಹ ಸಾಕ್ಷಿಗಳು ಹೆಚ್ಚಿಗೆ ಇದ್ದಾರೆ. ಹಾಗಾಗಿ ಒಂದು ಹತ್ತರಿಂದ ಹನ್ನೆರಡು ಸಾಕ್ಷಿಗಳು ಪ್ರಮುಖವಾಗ್ತಾರೆ. ಅಷ್ಟು ಸಾಕ್ಷಿ ವಿಚಾರಣೆಯನ್ನ ಮುಗಿಸಿದ್ರೆ ಈ ಪ್ರಕರಣನ ವಾದದ ಹಂತಕ್ಕೆ ಬರುತ್ತೆ. ಅನಂತರ ನಾಲ್ಕು ತಿಂಗಳು ಸಾಕಾಗುತ್ತೆ ಈ ಪ್ರಕರಣವನ್ನ ಮುಗಿಸ್ಲಿಕ್ಕೆ, ವಾದ ಮತ್ತೆ ಸಾಕ್ಷಿ ದಾಖಲು ಮಾಡ್ಲಿಕ್ಕೆ ಅನ್ನೋದು ನನ್ನ ಅಭಿಪ್ರಾಯ. ಆ ಈಗ ಪ್ರಾರಂಭಿಕ ಹಂತದಲ್ಲಿದೆ ಸಾಕ್ಷಿ ವಿಚಾರಣೆ. ಆ ಪ್ರತಿ ವಾರದಲ್ಲಿ ಎರಡು ದಿನ ಮೂರು ದಿನ ಕಾಲಾವಕಾಶವನ್ನ ಈ ಪ್ರಕರಣಕ್ಕಾಗಿ ಆ ಏನು ಸುಪ್ರೀಂ ಕೋರ್ಟ್ ಕಾಲಾವಕಾಶ ಕೊಟ್ಟಿದೆ, ಆ ಕಾಲಾವಕಾಶದ ಒಳಗಡೆ ಈ ಪ್ರಕರಣ ಮುಗಿಯುತ್ತೆ ಅನ್ನುವಂತ ಆಶಾಭಾವನೆ ನನಗಿದೆ.
ಅಂದ್ರೆ ಕೇಳಬಾರ್ದು ಆದ್ರೂ ಕೇಳ್ತಾ ಇದ್ವಿ, ಐ ವಿಟ್ನೆಸ್ಗಳು ಜಾಸ್ತಿ ಇದ್ದಾರಾ ಅಂತ.
ಸರ್, ಇದರಲ್ಲಿ ನೋಡಿ, ಈ ಪ್ರಕರಣ ಲೈಂಗಿಕ ದೌರ್ಜನ್ಯ ಆಗಿರೋದ್ರಿಂದ ಯಾವುದೇ ಲೈಂಗಿಕ ದೌರ್ಜನ್ಯದ ಪ್ರಕರಣದಲ್ಲಿ ಸಾಮಾನ್ಯವಾಗಿ ಅದು ನಾಲ್ಕು ಗೋಡೆಗಳ ಮಧ್ಯೆ ನಡೆದಿರುತ್ತೆ. ಅಲ್ಲಿ ನಾಲ್ಕು ಗೋಡೆ ಮಧ್ಯೆ ನಡೆದಿರೋದ್ರಿಂದ ಆರೋಪಿಗೆ ಗೊತ್ತಿರುತ್ತೆ, ಮತ್ತೆ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದವ್ರಿಗೆ ಗೊತ್ತಿರುತ್ತೆ. ಆರೋಪಿಗಳು ಸಹಜವಾಗಿಯೇ ಅವ್ರ ವಿರುದ್ಧ ಅವ್ರ ಸಾಕ್ಷಿ ಹೇಳ್ಕೊಳ್ಳೋದಿಲ್ಲ. ಅಲ್ಲಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದವರು ಮಾತ್ರ ಅದನ್ನ ಸಾಕ್ಷಿಯನ್ನ ಹೇಳಬೇಕಾಗುತ್ತದೆ. ಹಾಗಾಗಿ ಇಲ್ಲಿ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳಿದ್ರೆ ಆ ಸಂತ್ರಸ್ತರು ಯಾರಿದ್ದಾರೆ ಅವರೇ ಆಗಿರ್ತಾರೆ.
ಅವರೇ ಆಗಿರ್ತಾರೆ.
ಬೇರೆ ಪ್ರತ್ಯಕ್ಷ ಸಾಕ್ಷಿಗಳನ್ನ ನಾವು ಗುರುತಿಸ್ಲಿಕ್ಕೆ ಕಷ್ಟ ಆಗ್ತಾರೆ. ಆ ಅದು ಬಹುತೇಕ ಸಂದರ್ಭಗಳೆಲ್ಲ ಆ ರೀತಿ ಇರೋದೇ ಇಲ್ಲ.
ಈ ಪೋಕ್ಸೋ ಪ್ರಕರಣದಲ್ಲಿ ಆ, ಏನು ಸಂತ್ರಸ್ತೆ ಮಕ್ಳು ಇರ್ತಾರೆ, ಮಗುಗಳಿರ್ತಾರೆ, ಅವ್ರನ್ನ ಸಾಕ್ಷಿಯಾಗಿ ಸಹ ನೋಡ್ತದ ನ್ಯಾಯಾಲಯ?
ಖಂಡಿತ ಅವರ ಸಾಕ್ಷ್ಯವೇ ಪ್ರಮುಖ. ಅವರ ಸಾಕ್ಷ್ಯ ಒಂದು ಒತ್ತಡಕ್ಕೆ ಒಳಗಾಗದೆ, ಆಮಿಷಕ್ಕೆ ಒಳಗಾಗದೆ, ಒಂದು ಸ್ಪಷ್ಟವಾದಂತಹ ನುಡಿಗಳಲ್ಲಿ ಅವ್ರಿಗಾಗಿರ್ತಕ್ಕಂತಹ ನೋವನ್ನ ಅವ್ರು ಹೇಳ್ಕೊಂಡಿದ್ದೆ ಆದ್ರೆ, ಅದು ಸಂಶಯಾತೀತವಾಗಿದ್ರೆ, ನಂಬಲಿಕ್ಕೆ ಅರ್ಹವಾಗಿದ್ರೆ, ಅದಷ್ಟೇ ಹೇಳಿಕೆಯ ಶಿಕ್ಷೆಯನ್ನ ವಿಧಿಸಿರ್ತಕ್ಕಂತಹ ಉದಾಹರಣೆಗಳು ನಮ್ಮ ಮುಂದೆ ಇದೆ. ಹೇಳುವಂತಹ ವ್ಯಕ್ತಿಯ ಸಾಕ್ಷಿ ನಂಬಲರ್ಹವಾಗಿದೆ, ಮತ್ತೆ ಈ ಸಾಕ್ಷಿ ಪ್ರಭಾವಕ್ಕೆ ಆಮಿಷಕ್ಕೆ ಒಳಗಾಗಿಲ್ಲ ಅಂತ ನ್ಯಾಯಾಲಯಕ್ಕೆ ಮನವರಿಕೆ ಆಗ್ಬೇಕು. ಈ ಲೈಂಗಿಕ ದೌರ್ಜನ್ಯದಂತಹ ಪ್ರಕರಣದಲ್ಲಿ ಮಕ್ಕಳ ಸಾಕ್ಷಿ ಅಷ್ಟೇ ಅಲ್ಲ, ಬೇರೆ ವಯಸ್ಕರಿಗೆ ಲೈಂಗಿಕ ದೌರ್ಜನ್ಯ ಆಗಿದ್ರೂ ಸಹ ಅಂತಹ ಪ್ರಕರಣದಲ್ಲೂ ನ್ಯಾಯಾಲಯ ಅದನ್ನೇ ಪರಿಗಣಿಸೋದು. ಇವರು ಒತ್ತಡಕ್ಕೆ ಒಳಗಾಗಿ ಅಥವಾ ಆಮಿಷಕ್ಕೆ ಒಳಗಾಗಿ ಸಾಕ್ಷಿ ಹೇಳಿದಾರ ಅಥವಾ ಸ್ವತಂತ್ರವಾಗಿ ಅವ್ರಿಗಾಗಿರುವಂತಹ ದೌರ್ಜನ್ಯವನ್ನ ಅವ್ರ ನ್ಯಾಯ ಸಮಯದಲ್ಲಿ ವಿಶ್ವ ವಿಶ್ವಾಸಾರ್ಹವಾದಂತಹ ಸಾಕ್ಷಿ ಕೋರ್ಟ್ ಮುಂದೆ ಇದೆ ಅಂತ ನ್ಯಾಯಾಲಯಕ್ಕೆ ಮನಗಣನೆ ಆದ್ರೆ ಅದಷ್ಟೇ ಆಧಾರದ ಮೇಲೆ ಮೆಡಿಕಲ್ ಎವಿಡೆನ್ಸ್ ಅನ್ನು ಸಹ ಪಕ್ಕಕ್ಕೆ ಇಟ್ಟು ಆ ಸಾಕ್ಷಿ ಹೇಳಿಕೆಯ ಆಧಾರದ ಮೇಲೆ ಶಿಕ್ಷೆ ಕೊಟ್ಟಿರ್ತಕ್ಕಂತಹ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ.
ಆ ಸಾಕ್ಷಿ ಜೆನ್ವಿನೋ ಅಥವಾ ಅಲ್ಲವೋ ಅಂತ ನ್ಯಾಯಾಲಯ ಯಾವ ಯಾವ ದೃಷ್ಟಿಕೋನದಲ್ಲಿ ತೀರ್ಮಾನ ಮಾಡ್ತದೆ ಅಂತ?
ನೋಡಿ, ಈಗ ಡಿಫೆನ್ಸ್ ಕೌನ್ಸಿಲ್ಸ್ ಏನಿರ್ತಾರೆ, ಈ ಮಕ್ಕಳು ಏನ್ ಸಾಕ್ಷ್ಯ ಹೇಳ್ತಾರೆ ಅದೇ ಅಲ್ಲಿಗೆ ಅಂತಿಮ ಆಗೋದಿಲ್ಲ. ಡಿಫೆನ್ಸ್ ಕೌನ್ಸಿಲ್ಸ್ ಅವರನ್ನ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ, ಅವರನ್ನ ಪ್ರಶ್ನೆಗಳನ್ನ ಕೇಳಿ ಅವರು ಏನು ಒತ್ತಡಕ್ಕೆ ಒಳಗಾಗಿದ್ದಾರೆ ಅನ್ನೋದನ್ನ, ಅವ್ರ ಡಿಫೆನ್ಸ್ ಅನ್ನ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದನ್ನ ಹೊರೆ ಹಚ್ಚಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾರೆ. ಆ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಸಮರ್ಪಕವಾದಂತಹ ಸೂಕ್ತವಾದಂತಹ ಉತ್ತರ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಇವ್ರಿಗಾಗಿರ್ತಕ್ಕಂತಹ ದೌರ್ಜನ್ಯ ಹೌದು ಅದು ಸತ್ಯವಾಗಿದೆ ಅಂತಂದಾಗ ಅಂತಹ ಸಂದರ್ಭದಲ್ಲಿ ಕ್ರಾಸ್ ಎಕ್ಸಾಮಿನೇಷನ್ ವಿಫಲ ಆಗ್ತಾರೆ, ಇವರ ಸಾಕ್ಷ್ಯ ನಂಬಲರ್ಹವಾಗಿ ಸ್ಪಷ್ಟವಾಗಿ ಬರ್ತದೆ. ಹಾಗಾಗಿ ಈ ಪ್ರಕರಣಗಳಲ್ಲಿ, ಇಂತಹ ಪ್ರಕರಣಗಳಲ್ಲಿ ಕ್ರಾಸ್ ಎಕ್ಸಾಮಿನೇಷನ್ ಇರೋದ್ರಿಂದ ಈ ಹೇಳಿಕೆ ಸುಳ್ಳು ಅಥವಾ ತಪ್ಪು ಅಂತ ಹೊರೆ ಹಚ್ಚುವಂತಹ ಒಂದು ಕ್ರಮ ಇದೆ. ಹಾಗಾಗಿ ಆ ಕ್ರಾಸ್ ಎಕ್ಸಾಮಿನೇಷನ್ ನಲ್ಲೂ ಸಹ ಮಕ್ಕಳು ಹೇಳಿದಂತಹ ಹೇಳಿಕೆ, ಸಂತ್ರಸ್ತರು ಹೇಳಿದಂತಹ ಹೇಳಿಕೆ ಸ್ಪಷ್ಟವಾಗಿ ನಂಬಲರ್ಹವಾಗಿದೆಯೋ ಅಥವಾ ಇಲ್ವೋ ಅನ್ನೋದು ನ್ಯಾಯಾಲಯದ ಗಮನಕ್ಕೆ ಬರುತ್ತೆ.
ನ್ಯಾಯಾಲಯದ ಗಮನಕ್ಕೆ ಬರುತ್ತೆ, ಅಲ್ಲಿ ನಿರ್ಧಾರ ಮಾಡ್ತದೆ, ನ್ಯಾಯಾಲಯ ನಿರ್ಧಾರ ಮಾಡ್ತದೆ.
ಖಂಡಿತ.
ಹಾ ಈ ಪ್ರಕರಣ ಈಗ ಒಂದು ಎಷ್ಟರ ಮಟ್ಟಿಗೆ ಈ ಪ್ರಕರಣದಲ್ಲಿ ನಿಮ್ಮ ಈಗ ನೀವು ಈಗ ಅದನ್ನ ಇದು ಮಾಡ್ತಾ ಇರೋದ್ರಿಂದ, ನೀವೇ ಅದಕ್ಕೆ ನೀವು ಹೋರಾಡ್ತಾ ಇರೋದ್ರಿಂದ ಎಷ್ಟರ ಮಟ್ಟಿಗೆ ಶಿಕ್ಷೆ ಆಗ್ತದೆ? ಗ್ಯಾರಂಟಿ ಇದರಲ್ಲಿ ಶಿಕ್ಷೆ ಆಗೋ ಸಾಧ್ಯತೆ ಇದೆಯಾ ಕನ್ಫರ್ಮ್ ಆಗಿ?
ನೋಡಿ, ಈಗ ಈ ಪ್ರಕರಣದಲ್ಲಿ ಸಾಕ್ಷಿ ವಿಚಾರಣೆ ಪ್ರಾರಂಭ ಆಗಿದೆ. ಇಲ್ಲಿ ತನಕ ನಡೆದಿರ್ತಕ್ಕಂತಹ ಸಾಕ್ಷಿ ವಿಚಾರಣೆ ಮೂರು ಸಾಕ್ಷಿ ವಿಚಾರಣೆಗಳು ಆಗಿದೆ. ಮುಂದಿನ ವಾರ ಇಪ್ಪತ್ತನೇ ತಾರೀಕು ಮತ್ತು ಇಪ್ಪತ್ತೊಂದನೇ ತಾರೀಕು ಮತ್ತೆ ಕೆಲವು ಸಾಕ್ಷಿಗಳ ವಿಚಾರಣೆಗೆ ನಿಗದಿಯಾಗಿದೆ. ಇಲ್ಲಿ ತನಕ ಬಂದಿರತಕ್ಕಂತಹ ಸಾಕ್ಷಿ ವಿಚಾರಣೆ ಏನಿದೆ ಪೂರ್ವವಾಗಿದೆ, ಆಶಾದಾಯಕವಾಗಿದೆ, ನಮ್ಗೆ ಸಮಾಧಾನ ಇದೆ. ಇಷ್ಟನ್ನ ಮಾತ್ರ ನಾನು ಹೇಳಬಲ್ಲೆ.
ಹೇಳ್ಬೋದು.
ಪ್ರತಿಯೊಂದು ನಾನು ನಾನು ಗೌಪ್ಯತೆಯ ಕಾರಣದಿಂದ
ಪೋಕ್ಸೋ ಪ್ರಕರಣ, ಪೋಕ್ಸೋ ಆದ್ರಿಂದ
ಪೋಕ್ಸೋ ಪ್ರಕರಣ ಆದ್ರಿಂದ ನಾನು ಪ್ರತಿಯೊಂದು ವಿಚಾರವನ್ನು ಹಂಚ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ಈ ಹಂತದಲ್ಲಿ, ಕ್ಷಮೆ ಇರಲಿ.
ಹಾ ಇರ್ಲಿ, ತೊಂದರೆ ಇಲ್ಲ, ಆಶಾದಾಯಕವಾಗಿದೆ.
ಆಶಾದಾಯಕವಾಗಿದೆ.
ಓಕೆ, ಅಂದ್ರೆ ಜನಗಳ ಮನಸ್ಸಿನಲ್ಲಿ ಏನಿದೆ, ಇವರು ಪ್ರಭಾವಿಗಳು, ರಾಜಕೀಯ ವ್ಯಕ್ತಿಗಳ ಸಂಪರ್ಕ ಇರುವವರು, ಪ್ರಧಾನಿಯಿಂದ ಹಿಡಿದು ವಿರೋಧ ಪಕ್ಷದ ನಾಯಕರವರೆಗೆ ಸಂಪರ್ಕ ಇರುವಂಥವರು, ಇವರಿಗೆಲ್ಲ ಶಿಕ್ಷೆ ಆಗೋದಿಲ್ಲ ನ್ಯಾಯದಲ್ಲಿ ನ್ಯಾಯಾಲಯದಲ್ಲಿ. ಅಂದ್ರೆ ಇದೊಂದು ಹೈ ಪ್ರೊಫೈಲ್ ವ್ಯಕ್ತಿ ಆಗಿರೋದ್ರಿಂದ ನ್ಯಾಯಾಲಯದಲ್ಲಿ ಶಿಕ್ಷೆ ಆಗೋದು ಬಹಳ ಕಷ್ಟ ಅನ್ನೋ ಒಂದು ಕೆಲವೊಬ್ಬರ ಅಭಿಪ್ರಾಯ ಇದೆ. ಅವ್ರು ಹೇಗಾದ್ರೂ ಇದು ಮಾಡ್ಕೊಂಡು ಬರ್ತಾರೆ ಅನ್ನೋ ಭಾವನೆ ಇದೆ. ಅದಕ್ಕೆ ನೀವು ಹೇಳೋದಾದ್ರೆ, ನೀವು ಕಾನೂನಿನ ಭಾಷೆಯಲ್ಲಿ ಹೇಳೋದಾದ್ರೆ.
ಹೌದು, ಖಂಡಿತ ಈ ಜನರ ಅಭಿಪ್ರಾಯ ಏನಿದೆ ಆ ಜನರ ಅಭಿಪ್ರಾಯ ಅದು ಸಾಮಾನ್ಯವಾಗಿ ಅದು ಸತ್ಯ. ಪ್ರಭಾವಿ ವ್ಯಕ್ತಿಗಳು ಒಂದು ಕಡೆ ಆರೋಪಿಯಾಗಿದ್ದಾಗ ದುರ್ಬಲ ವರ್ಗಕ್ಕೆ ಸೇರಿದಂತಹ ಒಂದು ಆರ್ಥಿಕ ಸಂಕಷ್ಟದಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳು ಮತ್ತೊಂದು ಧ್ರುವದಲ್ಲಿ ಇರಬೇಕಾದ್ರೆ ಈ ರೀತಿ ಭಾವನೆಗಳು ಬರೋದು ಸಹಜ. ಮತ್ತೆ ಇದಕ್ಕೆ ಸಾಕಷ್ಟು ಪ್ರಕರಣಗಳು ಸಹ ಉದಾಹರಣೆಯಾಗಿ ನಮ್ಮ ಮುಂದೆ ನಿಲ್ತವೆ. ಈ ದೇಶದಲ್ಲಿ ಮತ್ತೆ ಈ ರಾಜ್ಯದಲ್ಲಿ ಪ್ರಭಾವಿ ವ್ಯಕ್ತಿಗಳು ಆರೋಪಿಯಾಗಿ ಅವರು ಶಿಕ್ಷೆ ಅನುಭವಿಸಿರ್ತಕ್ಕಂತಹ ನಿದರ್ಶನಗಳು ಕಡಿಮೆ ಇರೋದ್ರಿಂದ ಜನಗಳಿಗೆ ಸಹಜವಾಗಿ ಆ ರೀತಿ ಭಾವನೆ ಬರ್ತಾರೆ. ಆದ್ರೆ ಈ ಪ್ರಕರಣದಲ್ಲಿ ನಾವು ಇದೇ ರೀತಿಯ ಪ್ರಯತ್ನಗಳು, ಇದೇ ರೀತಿ ಪ್ರಭಾವಿ ವ್ಯಕ್ತಿ ಮತ್ತೆ ಇದೇ ರೀತಿ ಮಕ್ಕಳು ದುರ್ಬಲರು ಎಲ್ಲಾ ರೀತಿ ಇದ್ರೂನು ಸಹ ನಾವು ಮಕ್ಕಳನ್ನ ಹೇಗೆ ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ, ನ್ಯಾಯವನ್ನ ಅವ್ರಿಗೆ ದೊರಕಿಸ್ಕೊಡ್ಲಿಕ್ಕೆ ಏನೇನು ಪ್ರಯತ್ನಗಳನ್ನ ನಮ್ ಕಡೆಯಿಂದ ಮಾಡ್ಬೇಕು ಅದನ್ನ ಎಲ್ಲವನ್ನು ನಾವು ಅಚ್ಚುಕಟ್ಟಾಗಿ ಮಾಡಿದೀವಿ. ನಮ್ಮ ಮಕ್ಕಳಿಗೆ ಹೆದರಿಸ್ಲಿಕ್ಕೆ ಅಥವಾ ಆಮಿಷ ಒಡ್ಲಿಕ್ಕೆ ನಾವು ಅವಕಾಶವನ್ನ ಕೊಟ್ಟಿಲ್ಲ. ಹಾಗಾಗಿ ಮಕ್ಕಳು ಸಹ ಮಾನಸಿಕ ಸ್ಥೈರ್ಯವನ್ನ ಪಡೆದಿದ್ದಾರೆ. ಸಹಜವಾಗಿ ಅವರಿಗೆ ತಮಗಾಗಿರತಕ್ಕಂತಹ ಲೈಂಗಿಕ ದೌರ್ಜನ್ಯಕ್ಕೆ ನ್ಯಾಯವನ್ನ ಪಡ್ಕೋಬೇಕು ಅನ್ನುವಂತಹ ಒಂದು ಮಾನಸಿಕ ಸಿದ್ಧತೆಯನ್ನ ಅವ್ರು ಮಾಡ್ಕೊಂಡಿದ್ದಾರೆ. ಅವರು ಸ್ಪಷ್ಟವಾದ ನುಡಿಗಳಲ್ಲಿ ಅವ್ರಿಗಾಗಿದ್ದಂತಹ ದೌರ್ಜನ್ಯವನ್ನ ನ್ಯಾಯಾಲಯದ ಮುಂದೆ ಅವರು ತೆರೆದಿಟ್ಟಿದ್ದಾರೆ. ಅವರ ಸಾಕ್ಷಿ ನಂಬಲರ್ಹವಾಗಿದೆ ಮೇಲ್ನೋಟಕ್ಕೆ ಅನ್ನೋದು ನನ್ನ ಅಭಿಪ್ರಾಯ. ಮತ್ತೆ ನಾವು ಕೇವಲ ಮಕ್ಕಳಿಗೆ ನ್ಯಾಯ ಕೊಡಿಸೋ ವಿಚಾರದಲ್ಲ ಅಷ್ಟೇ ಇಲ್ಲ, ಅದು ಈ ಕಾನೂನು ವಿಚಾರದಲ್ಲಿ ಅವ್ರಿಗೆ ಹೋರಾಟ ಮಾಡಿ ಅವ್ರಿಗೆ ಜಯವನ್ನು ತಂದ್ಕೊಡ್ಬೇಕು, ಆರೋಪಿಗಳಿಗೆ ಶಿಕ್ಷೆ ಮಾಡಿಸ್ಬೇಕು ಅನ್ನೋದು ಅರ್ಧ ಭಾಗ ಮಾತ್ರ ಅದು ಹೋರಾಟ ಆಗ್ತಾರೆ. ಇನ್ನರ್ಧ ಅವರ ಬದುಕನ್ನ ಕಟ್ಕೊಡ್ಬೇಕು.
ಹ್ಮ್ ಖಂಡಿತ ಖಂಡಿತ.
ಅವ್ರ ಅವ್ರ ಇನ್ನ ಮಕ್ಕಳಿದ್ದಾರೆ, ಓದುವಂತಹ ವಿದ್ಯಾರ್ಥಿಗಳು.
ಹೌದು.
ಅವ್ರು ಒಂಬತ್ತು ಮತ್ತು ಹತ್ತನೇ ತರಗತಿನಲ್ಲಿ ಓದುವಾಗ ಈಗ ಎರಡು ಸರಿಸುಮಾರು ಎರಡು ವರ್ಷಗಳಿಗೂ ಮೊದಲು ನಡೆದಂತಹ ಲೈಂಗಿಕ ದೌರ್ಜನ್ಯ ಈ ಪ್ರಕರಣವು ದಾಖಲಾಗೋ ಸಹ ಒಂದು ತಿಂಗಳು ಹತ್ತು ಒಂದು ವರ್ಷದ ಮೇಲೆ ಹತ್ತು ತಿಂಗಳಾಗ್ತಾ ಇದೆ. ಈ ಸಮಯದಲ್ಲಿ ಅವರು ಓದ್ತಾ ಇರೋ ಮಕ್ಕಳಾದ್ರಿಂದ ಒಡನಾಡಿ ಸಂಸ್ಥೆ ಕಡೆಯಿಂದ ಅವರ ಎಜುಕೇಶನ್ ಅದನ್ನು ಸಹ ಮೂಲಭೂತವಾದಂತಹ ವಿಚಾರ ಆದ್ರಿಂದ ಅವರನ್ನ ಸೂಕ್ತವಾದಂತಹ ಶಾಲೆಗೆ ನಾವು ದಾಖಲಿಸಿದ್ವಿ. ಅನಂತರ ಎಸ್ ಎಸ್ ಎಲ್ ಸಿ ನಲ್ಲಿ ಉತ್ತಮವಾದಂತಹ ಫಲಿತಾಂಶವನ್ನು ಅವ್ರು ಪಡ್ಕೊಂಡ್ರು. ಅನಂತರ ಅದೇ ಮಕ್ಕಳನ್ನ ಕಾಲೇಜಿಗೂ ನಾವು ಸೇರಿಸಿದ್ವಿ. ಈ ವಿಚಾರವೂ ಸಹ ಅರ್ಧ ಇಂಪಾರ್ಟೆಂಟ್ ತಗೊಳುತ್ತೆ. ಆ ಕೇಸಿನಲ್ಲಿ ಆರೋಪಿಗಳಿಗೆ ಶಿಕ್ಷೆ ಆಗೋ ರೀತಿ ನೋಡ್ಕೊಳ್ಳೋದು ಎಷ್ಟು ಪ್ರಸ್ತುತ ಮತ್ತು ಇಂಪಾರ್ಟೆಂಟೋ ಅಷ್ಟೇ ಇಂಪಾರ್ಟೆಂಟು ಆ ಮಕ್ಕಳ ಭವಿಷ್ಯವನ್ನು ಸಹ ಕಟ್ಟಿಕೊಡೋದಾಗಿದೆ. ಅವರ ಜೀವನವನ್ನ ನಾವು ಅಂಧಕಾರಕ್ಕೆ ತಳ್ಳಲಿಕ್ಕಾಗೋದಿಲ್ಲ. ಆ ಶಿಕ್ಷೆ ಕೊಡಿಸಿದ್ರೆ ಅಷ್ಟೇ ಸಮಾಧಾನ ಆಗೋದಿಲ್ಲ.
ಹೌದು
ಆ ಮಕ್ಕಳ ಎಜುಕೇಶನ್ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಆ ಎಲ್ಲ ಪ್ರಯತ್ನವನ್ನು ನಾವು ಮಾಡಿ ಆ ಮಕ್ಕಳು ಸಹ ಉತ್ಸಾಹದಿಂದ ಅವರ ವಿದ್ಯಾಭ್ಯಾಸವನ್ನ ಮುಂದುವರಿಸ್ತಾ ಇದ್ದಾರೆ ಸರ್.
ಆಗ್ಲಿ ಆಗ್ಲಿ ಇನ್ನೊಮ್ಮೆ, ಯಾಕಂದ್ರೆ ಇಂಟರ್ನೆಟ್ನ ಸ್ವಲ್ಪ ಸ್ವಲ್ಪ ಲೋ ಆಗಿ ಬರ್ತಾ ಇರೋದ್ರಿಂದ ವಿಡಿಯೋ ಕ್ವಾಲಿಟಿ, ಇನ್ನೊಮ್ಮೆ ನಿಮ್ಮನ್ನ ಇದು ಮಾಡ್ತೀನಿ. ನಮ್ಮೊಂದಿಗೆ ಇಷ್ಟೊತ್ತು ಈ ಮುರುಘಾಶ್ರೀ ಪ್ರಕರಣದ ಸಂಬಂಧಪಟ್ಟ ಚಿತ್ರದುರ್ಗ ಪ್ರಕರಣದ ಬಗ್ಗೆ ಸಾಕಷ್ಟು ವಿಚ ವಿಚಾರಗಳನ್ನ ಹೇಳಿದ್ದಾರೆ ಸರ್ ಅವರು. ಮತ್ತೆ ಮುಂದಿನ ಹಂತದಲ್ಲಿ ಏನೆಲ್ಲ ಆಗ್ತದೆ ಅನ್ನೋದು ಅವರು ಅವರ ಮುಖಾಂತರ ತಿಳ್ಕೊಳ್ಳೋಣ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸುವುದರೊಂದಿಗೆ ವಿಶೇಷವಾಗಿ ಸರ್ಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
ನಮಸ್ತೆ.